ವಸ್ತುಗಳ ಮೇಲೆ ನಿಯಂತ್ರಣ ಇಲ್ಲ ಅಂದ್ರೆ, ಒಳಗೆ ತಗೊಳ್ಳೋ ವಸ್ತುಗಳ ನಿಯಂತ್ರಣ ಇಲ್ಲ ಅಂದ್ರೆ ಇಂದ್ರಿಯಗಳು ಸತ್ತೋಗುತ್ತೆ. ಇಂದ್ರಿಯಗಳ ಮೇಲೆ ನಿಯಂತ್ರಣ ಇಲ್ಲ ಅಂದ್ರೆ ಮನಸ್ಸು ಸತ್ತೋಗುತ್ತೆ. ಮನಸ್ಸಿನ ಮೇಲೆ ನಿಯಂತ್ರಣ ಇಲ್ಲ ಅಂದ್ರೆ ಬುದ್ಧಿ ಸತ್ತೋಗುತ್ತೆ. ಜೀವನದಲ್ಲಿ ಉದ್ಧಾರಕ್ಕೆ ಬೇಕಾಗಿರುವುದು ಬುದ್ಧಿ, ಚುರುಕಾದ ಬುದ್ಧಿ ಮತ್ತು ಸಂಸ್ಕಾರ. ಆರು ರೀತಿಯ ಅಂಜಿಕೆಗಳಿದ್ರೆ ಮನುಷ್ಯ ಉದ್ಧಾರ ಆಗಲ್ಲ ಅಂತ ಹೇಳಿ ನೆಪೋಲಿಯನ್ ಹಿಲ್ ಅಂತ ಹೇಳಿ ಅವರು ಇವತ್ತು ಅಮೆರಿಕದಲ್ಲಿ ದೊಡ್ಡ ಇದು.
ನಮಸ್ಕಾರ ವೀಕ್ಷಕರೇ, ರೀಸೆಂಟ್ ಆಗಿ ಸತ್ಸಂಗ ಒಂದು ನಡೆಸಿದ್ವಿ. ಸತ್ಸಂಗಕ್ಕೆ ಎಷ್ಟು ಜನ ಬರ್ತಾರೆ ಏನು ಅನ್ನೋ ಯೋಚನೆಗಳು ನಾವು ಮಾಡ್ಕೊಂಡಿದ್ವಿ. ಸುಮಾರು ಒಂದು 10ರಿಂದ 15 ಜನನಾದ್ರೂ ಬರ್ಬೋದು ಅನ್ಕೊಂಡಿದ್ವಿ. ಜನ ಬಂದಿದ್ರು, ಆದ್ರೆ ಬೇರೆ ಬೇರೆ ಕಾರಣಗಳಿಂದ ಬಂದಿದ್ರು. ಕೆಲವಷ್ಟು ವಿಷಯಗಳನ್ನ ತಿಳ್ಕೊಂಡ್ರು, ಹೋದ್ರು. ಇನ್ನ ನಾವು General Eyes ಇಂದ ಕರೆದಿದ್ದಂತ ಸತ್ಸಂಗಕ್ಕೆ ಬಂದಿದ್ದವರು 6 ಜನ. ಅದನ್ನ ಬಿಟ್ಟು ನಿರ್ಭಯಾನಂದ ಸ್ವಾಮೀಜಿಗಳು ಕೂಡ ಬಂದಿದ್ರು. ಅವರ ಪ್ರವಚನ ಕೇಳೋದಕ್ಕೆ ಪ್ಲಸ್ ನಾನು ಕೂಡ ಅವ್ರ ಜೊತೆ ಡಿಸ್ಕಸ್ ಮಾಡಿದೆ. ಅದೇ ಜಾಗದಲ್ಲಿ ದಕ್ಷಿಣ ಕಾಳಿ ಸೇವಾಶ್ರಮ ಟ್ರಸ್ಟ್ ಕೆಲವಷ್ಟು ವಿಷಯಗಳನ್ನ ಡಿಸ್ಕಸ್ ಮಾಡೋದಕ್ಕೋಸ್ಕರ ಅವರು ಬಂದಿದ್ರು. ಆ ವಿಷಯಗಳನ್ನ ಡಿಸ್ಕಸ್ ಮಾಡುವಾಗ ನಾನು ಈ ವಿಷಯಗಳನ್ನ ಡಿಸ್ಕಸ್ ಮಾಡಿದೆ. ಅದರಿಂದ ಕೆಲವಷ್ಟು ಉತ್ತರಗಳು ನಮಗೂ ಸಿಕ್ತು. ಇನ್ನ ಅಲ್ಲಿ ಏನ್ ಡಿಸ್ಕಷನ್ ಆಯ್ತು ಅನ್ನೋ ವಿಷಯಗಳನ್ನ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದರಲ್ಲಿ ಮುಂಚೆ ನಿರ್ಭಯಾನಂದ ಸ್ವಾಮಿಗಳು ಏನ್ ಹೇಳಿದ್ರು ಅನ್ನೋದನ್ನ ಒಂದು ಸಲ ತಿಳ್ಕೊಳ್ಳಿ. ನೀವು ಇದನ್ನ ನೋಡಿ ಒಂದು ರೂಮ್ನಲ್ಲಿ ಕೆಲವಷ್ಟು ವಿಷಯಗಳನ್ನ ಡಿಸ್ಕಸ್ ಮಾಡುವಾಗ ಈ ವಿಷಯಗಳನ್ನ ಕೂಡ ಅವರು ತಿಳಿಸಿದ್ರು. ಜನ ಹೇಗಿರ್ಬೇಕು, ಸಣ್ಣ ಮಕ್ಕಳಲ್ಲಿ ನಾವ್ ಏನ್ ತಲೆಗೆ ತುಂಬ್ತಾ ಇದೀವಿ, ಮಕ್ಳು ಯಾವ ತರ ಬೆಳಿಬೇಕು, ಈಗ ಇರುವಂತ ಯುವಕರು ಮುಂದೆ ಯಾವ ರೀತಿ ಬದಲಾಗಬೇಕು, ಇಂಥ ವಿಷಯಗಳನ್ನ ತುಂಬಾ ತಿಳಿಸಿದ್ರು. ಆ ವಿಷಯಗಳನ್ನು ನೀವು ಒಂದ್ಸಲ ಕೇಳಿ.
ಅಮೆರಿಕ ದೇಶದವರು ಲಕ್ಷ್ಮೀ ಪೂಜೆ ಮಾಡ್ತಾರ, ಅವ್ರಿಗೆ ಬಡತನ ಇದೆಯಾ? ಜಪಾನ್ ಸರಸ್ವತಿ ಪೂಜೆ ಮಾಡುತ್ತಾ, ಬುದ್ಧಿ ಕೊರತೆ ಇದೆಯಾ? ನೀವು ಲಕ್ಷ್ಮೀ ಪೂಜೆ ಮಾಡ್ತೀರಿ, ಸರಸ್ವತಿ ಪೂಜೆ ಮಾಡ್ತೀರಿ, ನೀವು ಎಷ್ಟು ಮಾತ್ರ ಉದ್ಧಾರ ಆಗಿದೆ? ಪಾಯಿಂಟ್ ಲಕ್ಷ್ಮೀ ಪೂಜೆ ಮಾಡಬೇಡಿ, ಕಾಳಿ ದೇವಸ್ಥಾನ ಕಟ್ಟಬೇಡಿ, ಸರಸ್ವತಿ ಪೂಜೆ ಮಾಡಬೇಡಿ ಅಂತ ಅಲ್ಲ. ಆತ್ಮಶ್ರದ್ಧೆ ಇಲ್ಲ ಅಂದ್ರೆ, ಆತ್ಮಶ್ರದ್ಧೆ ನಿಮ್ಮಲ್ಲಿ ನಿಮ್ಗೆ ನಂಬಿಕೆ ಇಷ್ಟು ಎಲ್ಲ ಮಾಡಬಲ್ಲೆ ಅನ್ನೋ ನಂಬಿಕೆ ಇಲ್ಲ ಅಂದ್ರೆ ಎಷ್ಟು ಕೋಟಿ ದೇವತೆಗಳು ನಿಮ್ಮಲ್ಲಿ ನಂಬಿಕೆ ಇದ್ರೂ ಕೂಡ ಪ್ರಯೋಜನಕ್ಕೆ ಬರುವುದಿಲ್ಲ. ಪಾಶ್ಚಾತ್ಯರಿಗೆ ದೇವತೆಗಳ ನಂಬಿಕೆ ಇಲ್ಲ, ಆತ್ಮಶ್ರದ್ಧೆ ಇದೆ. ನಮಗೆ ದೇವತೆಗಳ ನಂಬಿಕೆ ಇದೆ, ಆತ್ಮಶ್ರದ್ಧೆ ಕೊರತೆ. ಲೀಲಾಜಾಲವಾಗಿ ನಾಲ್ಕು ದೇಶಗಳು ಗೆದ್ಕೊಂಡು ಬರ್ತಾರೆ. ಇವ್ರು ಏನು ಎಂಥ ದುಸ್ಥಿತಿ ಸಾಯಿಬಾಬಾ.
ಸ್ವಲ್ಪ ಹೆಚ್ಚು ಕಡಿಮೆ 10ನೇ ಶತಮಾನದಿಂದ 20ನೇ ಶತಮಾನದವರೆಗೆ ಈ ಜಗತ್ತಿನ ಯಾವ ದೇಶವೂ ಇಂತಹ ದುಸ್ಥಿತಿಗೆ ಇಷ್ಟು ದೀರ್ಘಕಾಲ ಒಳಗಾಗಿಲ್ಲ. ಕಾರಣ ಏನು? ಕಾರಣ ಆತ್ಮಶ್ರದ್ಧೆ ಕೊರತೆ. ನಾವು ಆತ್ಮ ಅನ್ನುವ ಭಾವನೆ ಒಳಗಡೆ ಹೋಗಲಿಲ್ಲ. ಸಾವಿಗೆ ಅಂಜೋದು, ಅವಮಾನಕ್ಕೆ ಅಂಜೋದು, ಅವ್ರು ಏನಂತ ಅಂಜೋದು, ಬಡತನಕ್ಕೆ ಅಂಜೋದು, ಈ ಎಲ್ಲ ಅಂಜಿಕೆ ಮತ್ತು ಆತ್ಮಜ್ಞಾನ ಎರಡು ವಿರುದ್ಧ. ನಂಬರ್ 1 ಅಮೆರಿಕ. ಆತ ಹೇಳ್ತಾನೆ, 6 ರೀತಿಯ ಹೆದರಿಕೆಗಳಿಂದ ಮನುಷ್ಯ ಉದ್ಧಾರ ಆಗಲ್ಲ. Poverty, old age, ill health, ಆಮೇಲೆ ಓಲ್ಡ್ ಏಜ್, ಕ್ರಿಟಿಸಿಸಮ್, ಡೆತ್. ಈ ಯಾವ ಹೆದರಿಕೆಗಳು ನಮ್ಮನ್ನು ಆವರಿಸಿಕೊಂಡ್ರೆ ಏನು ಸಾಧನೆ ಮಾಡೋದಕ್ಕಾಗೋದಿಲ್ಲ. ಆದ್ದರಿಂದ ಇಡೀ ದೇಶಕ್ಕೆ ಇವತ್ತು ಬೇಕಾಗಿರ್ತಕ್ಕಂಥದ್ದು ಒಂದು ಕಡೆ ವೇದಗಳ ಒಂದು ಪರಿಚಯ, ಒಂದು ಕಡೆ ಕ್ಷತ್ರಿಯರ ಒಂದು ಕ್ಷಾತ್ರ, ಬ್ರಹ್ಮ ತೇಜಸ್ಸು ಕ್ಷಾತ್ರ ವೀರ್ಯಗಳ ಮಿಶ್ರಣ ಬೇಕು. ಬ್ರಹ್ಮತೆ ವೇದಗಳನ್ನು ಯಾಕೆ ತಿಳ್ಕೊಳ್ಬೇಕು ಅಂತಂದ್ರೆ ವೇದಗಳನ್ನು ಓದೋದಲ್ಲ, ವೇದಗಳ ಸಾರ ತಿಳ್ಕೊಳ್ಳೋದು. ವೇದಗಳ ಸಾರವೇ ಪ್ರಕೃತಿ ನಮ್ಮ ಅಡಿಯಾಳು, ಅದನ್ನು ನಾವು ಗೆಲ್ಲುವುದಕ್ಕೆ ಅದು ಇಷ್ಟಪಡುತ್ತೆ.
ವಿನಯ್ ಅವ್ರು ಬಂದ್ರು.
ಬಾಹ್ಯ ಪ್ರಕೃತಿ, ಆಂತರಿಕ ಪ್ರಕೃತಿಗಳನ್ನು ಗೆಲ್ಲುವ ಕಡೆ ಯೋಚನೆ ಇಲ್ಲ. ಬಾಹ್ಯ ಪ್ರಕೃತಿಯನ್ನು ಗೆಲ್ಲೋದಕ್ಕೆ ಬೇಕಾಗಿರ್ತಕ್ಕಂತಹದ್ದು ಶುದ್ಧವಾದ ಕ್ರಮಾಗತವಾದಂತಹ ಪ್ರಕೃತಿಯನ್ನು ಕುರಿತ ಅಧ್ಯಯನ, ಅದೇ ಸೈನ್ಸ್. ಪಕ್ಕಾ 100ಕ್ಕೆ 100 ಕ್ಲಿಯರ್ ಆಗಿ ಸೈನ್ಸ್ ಅನ್ನು ಅರ್ಥ ಮಾಡಿಕೊಂಡು ಒಳಗಡೆ ಸಂಪೂರ್ಣವಾದ ರೀತಿಯಲ್ಲಿ ನಮ್ಮ ಶಕ್ತಿಗಳು ಎಷ್ಟಿದೆ ಎಂದು ಅರಿವು ಇಟ್ಕೊಂಡು ಆ ಶಕ್ತಿಗಳನ್ನೆಲ್ಲ ಜಾಗೃತಗೊಳಿಸಿಕೊಳ್ಳಬೇಕು ಅನ್ನೋ ಹಸಿವನ್ನ ಬೆಳೆಸಿಕೊಂಡು ಆ ನಿಟ್ಟಿನಲ್ಲಿ ಒಳಗಿನ ಶಕ್ತಿಗಳು ಜಾಗೃತವಾಗಬೇಕು ಅಂದ್ರೆ ಬೇಕಾಗಿರ್ತಕ್ಕಂತಹದ್ದು ವಿವೇಕ. ವಿವೇಕ ಅಂದ್ರೆ ಏನು? ಯಾವ್ದು ಮಾಡಬೇಕು, ಯಾವ್ದು ಮಾಡಬಾರದು, ಯುಕ್ತವಾದ ಯಾವುದು, ಅಯುಕ್ತವಾದ ಯಾವುದು ಅನ್ನುವ ಪಕ್ಕಾ ಜ್ಞಾನ, ಅದು ವಿವೇಕ. ಅದನ್ನು ಇಟ್ಕೊಂಡಾಗ ಮನುಷ್ಯನಿಗೆ ಅಂತರ್ಮುಖಿಯಾಗುವುದು ಸುಲಭವಾಗುತ್ತೆ. ನಾಲಿಗೆ ಮೇಲೆ, ಕಣ್ಣಿನ ಮೇಲೆ ನಿಯಂತ್ರಣ ಬಂದ್ಬಿಡುತ್ತೆ. ಯಾವಾಗ ಕಣ್ಣು, ನಾಲಿಗೆ, ಕಿವಿಗಳ ಮೇಲೆ ನಿಯಂತ್ರಣ ಬರುತ್ತೆ, ಒಳಗಿನ ಶಕ್ತಿಗಳೆಲ್ಲ ಜಾಗೃತವಾಗಿ ಪ್ರಾರಂಭ ವೇಸ್ಟ್ ಆಗ್ತದೆ. ಮಾತಾಡಿ ಮಾತಾಡಿ ಮಾತಾಡಿ, ಸಿಕ್ಕಿದ್ದೆಲ್ಲ ನೋಡಿ ನೋಡಿ ನೋಡಿ, ಸಿಕ್ಕಿದ್ದೆಲ್ಲ ಕೇಳಿಸ್ಕೊಂಡು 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 ಇಂದ್ರಿಯಗಳು ವೇಸ್ಟ್ ಮಾಡ್ತಾ ಇದೆ ಎನರ್ಜಿ.
ವಸ್ತುಗಳನ್ನು ಯಾವುದನ್ನು ಹೀರ್ಕೋಬೇಕು, ಯಾವುದನ್ನು ಎಳ್ಕೊಳ್ಬೇಕು ಒಳಗಡೆಗೆ, ಯಾವುದನ್ನು ಎಳ್ಕೊಳ್ಬಾರದು ಅನ್ನುವ ಜ್ಞಾನ ಇಲ್ಲ ಅಂದ್ರೆ ಇಂದ್ರಿಯಗಳು ಸತ್ತೋಗುತ್ತೆ. ಹೆಂಡ ತಗೊಳ್ತಾನೆ ಒಳಗಡೆ, ಇಂದ್ರಿಯಗಳು ಸತ್ತೋಯ್ತು. ಇನ್ನೇನು ಯಾವ್ದಾದ್ರು ಎಲ್ಲೆಲ್ಲೋ ಏನೇನೋ ಮಿಕ್ಸ್ ಮಾಡಿ ಮಾಡೋದು, ಅದೆಲ್ಲ ಪೆಟ್ರೋಲ್ ಹಾಕಿ ಆ ಎಣ್ಣೆ ಸುಟ್ಟು ವಡೆ ಮಾಡಿರೋದು, ಅದೆಲ್ಲ ತಗೊಳ್ತಾನೆ, ಇಂದ್ರಿಯಗಳು ಸತ್ತೋಯ್ತು. ಕೃಷ್ಣ ಸ್ಪಷ್ಟವಾಗಿ ಹೇಳ್ತಾನೆ, ಇಂದ್ರಿಯಾಣಿ ಪರಾಣ್ಯಾಹುಃ ಇಂದ್ರಿಯೇಭ್ಯ ಪರಂ ಮನಃ ಮನಸಸ್ತು ಪರಾ ಬುದ್ಧಿ ಯೋ ಬುದ್ಧೇ ಪರತಸ್ತು ಸಹ. ವಸ್ತುಗಳ ಮೇಲೆ ನಿಯಂತ್ರಣ ಇಲ್ಲ ಅಂದ್ರೆ, ಒಳಗೆ ತಗೊಳ್ಳೋ ವಸ್ತುಗಳ ನಿಯಂತ್ರಣ ಇಲ್ಲ ಅಂದ್ರೆ ಇಂದ್ರಿಯಗಳು ಸತ್ತೋಗುತ್ತೆ. ಇಂದ್ರಿಯಗಳ ಮೇಲೆ ನಿಯಂತ್ರಣ ಇಲ್ಲ ಅಂದ್ರೆ ಮನಸ್ಸು ಸತ್ತೋಗುತ್ತೆ. ಮನಸ್ಸಿನ ಮೇಲೆ ನಿಯಂತ್ರಣ ಇಲ್ಲ ಅಂದ್ರೆ ಬುದ್ಧಿ ಸತ್ತೋಗುತ್ತೆ. ಜೀವನದಲ್ಲಿ ಉದ್ಧಾರಕ್ಕೆ ಬೇಕಾಗಿರುವುದು ಬುದ್ಧಿ, ಚುರುಕಾದ ಬುದ್ಧಿ ಮತ್ತು ಸಂಸ್ಕಾರ, ಸುಸಂಸ್ಕೃತ ನಡವಳಿಕೆ. ಸಂಸ್ಕೃತಿ ಮತ್ತು ಬುದ್ಧಿಯೇ ಮನುಷ್ಯನ ಉದ್ಧಾರಕ್ಕೆ ಕಾರಣ. ಬುದ್ಧಿ ಚುರುಕಾಗಿರ್ಬೇಕು ಅಂದ್ರೆ ಈ ಪ್ರಜ್ಞೆ, ವಿವೇಕ, ಯುಕ್ತ ಅಯುಕ್ತ ವಿವೇಚನಾ ಪ್ರಜ್ಞೆ. ಏನ್ ತಿನ್ಬೇಕು, ಏನ್ ಒಳಗ್ ತಗೋಬೇಕು, ಏನ್ ತಗೊಳ್ಬಾರ್ದು, ಸಿಕ್ಕಿದ್ದೆಲ್ಲ ತಿನ್ನೋದ, ಸಿಕ್ಕಿದ್ದೆಲ್ಲ ಕುಡಿಯೋದ, ಸಿಕ್ಕಿದ್ದೆಲ್ಲ ನೋಡೋದ, ಸಿಕ್ಕಿದ್ದೆಲ್ಲ ಕೇಳಿಸ್ಕೊಳ್ಳೋದ, ಅದನ್ನೇ ಒಳಗಡೆ ಮೆಲುಕು ಹಾಕ್ತಾ ಇರೋದ. ಇಂದ್ರಿಯಗಳು, ಮನಸ್ಸು ಸತ್ತೋಗುತ್ತೆ, ಬುದ್ಧಿ ಸತ್ತೋಗುತ್ತೆ. ಏನು ಏನು ಬ್ರಿಲಿಯಂಟ್ ಪರ್ಸನಾಲಿಟಿ ಎಲ್ಲಿಂದ ಬರ್ತದೆ? ಮನಸ್ಸು ಬುದ್ಧಿಗಳು ಸತ್ತೋದ್ರೆ. ಇದು ಇವತ್ತು ಹೇಗೆ 5 ವರ್ಷ ಮಗುವಾದ್ರೆ ತಗೊಂಡೋಗಿ ಯಾವ CBSE, ICSE ಅನ್ನುವಂತ ನಿಷ್ಪ್ರಯೋಜಕವಾದ ಶಾಲೆಗಳಿಗೆ ಹಾಕ್ತಾರೆ, ಹಾಗೆ ಇದು ಜನರಲ್ ಟೆಂಡೆನ್ಸಿ ಆಗ್ಬೇಕು ಸಮಾಜದಲ್ಲಿ. ಪ್ರತಿ ನನ್ನ ಮಗ ಮಹಾ ಚುರುಕು ಬುದ್ಧಿ, ಬ್ರಿಲಿಯಂಟ್ ಬುದ್ಧಿಯವನಾಗಬೇಕು, ಸುಸಂಸ್ಕೃತವಂತನಾಗಬೇಕು. ಇಂಥವರಿಂದಲೇ ಸಮಾಜ ಉದ್ಧಾರ ಆಗುತ್ತೆ. ಮಹಾನ್ ಬುದ್ಧಿಮತ್ತೆ ಉಳ್ಳವರು, ಮಹಾನ್ ಸಂಸ್ಕೃತಿ ಉಳ್ಳವರು. ಇದು ನೀವು ಮ್ಯಾನ್ ಮೇಕಿಂಗ್ ಎಜುಕೇಶನ್, ವಿವೇಕಾನಂದರು ಹೇಳಿದ್ದು ಮ್ಯಾನ್ ಮೇಕಿಂಗ್ ಎಜುಕೇಶನ್. ಮೊದಲು ಇದ್ರ ಕಡೆ ಗಮನ ಕೊಡಿ. ನಮ್ಮ ಜ್ಞಾನಗಳು ಬೇರೆ, ನಮ್ಮ ಸಾಮರ್ಥ್ಯಗಳು ಬೇರೆ. ಹೀಗಾಗಿ ಮೊಟ್ಟ ಇವತ್ತು ನಿಸ್ಸಂಶಯವಾಗಿ ಮೊಟ್ಟ ಮೊದಲು ದೇಶಕ್ಕೆ ಬೇಕಿರೋದು ದೇಶದ್ರೋಹಿಗಳಲ್ಲದ, ಇವತ್ತು 90% ಆಫೀಸರ್ಸ್ ದೇಶದ್ರೋಹಿಗಳು, 90% ಅಧಿಕಾರಿಗಳು ದೇಶದ್ರೋಹಿಗಳು. ಎಲ್ಲಾ ಕಡೆ ಕರಪ್ಷನ್, ಎಕ್ಸಾಮಿನೇಷನ್ ಪಾಸ್ ಮಾಡೋದು ಕರಪ್ಷನ್. ಒಂದೇ ಒಂದು ಸಲ KAS examination corruption ಇಲ್ಲದೆ ನಡೆದಿದೆಯಾ? ಕೇಳೋರು ಯಾರು? ತುನಿ ಎತ್ತಿ ಮಾತನಾಡೋರು ಯಾಕೆ? ಷಂಡತನ ತುಂಬಿ ತುಳುಕಾಡ್ತಾ ಇದೆ. ಯಾವ ಷಂಡತನ 1000 ವರ್ಷ ಗುಲಾಮಗಿರಿಗೆ ಕಾರಣವಾಯಿತು, ಅದೇ ಷಂಡತನ ಇವತ್ತು ತುಂಬಿ ತುಳುಕಾಡ್ತಾ ಇದೆ. ಈ ಶಿಕ್ಷಣ ಪದ್ಧತಿ ಯಾಕೆ ಇಟ್ಕೊಂಡಿದ್ದೀರಿ? ನಮ್ಮ ಮಕ್ಕಳು ಇದರಲ್ಲಿ ಹಾಕಲ್ಲ. ಹುಟ್ಟುತ್ತಾ ಹುಲಿಗಳಾಗಿರುವ ಭಾರತೀಯರನ್ನ ಕುರಿಗಳನ್ನ ಆಗಿಸ್ತಾ ಇದೆ ಇದು. ಬೇರೆ ಮಾಡಲಿ ಅಂತ ಒಂದು ಪೇರೆಂಟ್ ಕೇಳುತ್ತಾ ಇವತ್ತು?
ಜ್ಞಾನವೂ ಇಲ್ಲ. ಮಕ್ಕಳಿಗೆ ಎಜುಕೇಶನ್ ಆಗಿರ್ಬೇಕು. ಈ CBSE, ICSE ಇದರಂತ ವಿಷ ಯಾವುದೂ ಇಲ್ಲ. ಮಹಾ ವಿಷ ಕೊಡ್ತಾ ಇದ್ದೀರಿ ಮಕ್ಕಳಿಗೆ. ಇದೆಲ್ಲ ಚೇಂಜ್ ಆಗ್ಬೇಕು. ದೇಶ ಕುರಿಗಳ ದೇಶ ಆಗ್ಬಿಟ್ಟಿದೆ. ಸ್ವಂತ ಬುದ್ಧಿ ಒಬ್ಬರಿಗೂ ಇಲ್ಲ. ಅಡ್ಡಾದಿಡ್ಡಿ ಹೋದ್ರು ಏನೇನೆ ಬುದ್ಧಿ ಬ್ರೈನ್ ಇದೆ ಅನ್ನುವಂತಹದ್ದೇ ಗೊತ್ತಿಲ್ಲ ಎಷ್ಟು ಜನ. ನಮ್ದು ಬ್ರೈನ್ ಇದೆ ಅನ್ನೋ ಅಷ್ಟು ದಡ್ಡತನದಲ್ಲಿ ದೇಶ ಬದುಕ್ತಾ ಇದೆ. ಆದ್ದರಿಂದ ಇವತ್ತಿನ ದೇಶಕ್ಕೆ ಅವಶ್ಯಕತೆ ಇರೋದು, ಮುಂದೆ 20 ವರ್ಷ ಆದ್ಮೇಲೆ ಬಹಳ ಕೆಲಸ ಮಾಡಿದ್ರಿ ಸರ್ ನೀವು, ನಮ್ಗೆ ಇದೆಲ್ಲ ಹೊಳಿಲೇ ಇಲ್ಲ ಅಂತ ಜನರ ಬಾಯಿಂದ ನಿಮ್ ಬಗ್ಗೆ ಒಂದು ಪ್ರಶಂಸೆ, ಸರ್ಕಾರವು ನಿಮ್ ಬಗ್ಗೆ ಪ್ರಶಂಸೆ, ನಿಮಗೂ ನಿಮ್ಗೊಂದು ತೃಪ್ತಿ, ಸಾರ್ಥಕವಾದ ಕಾರ್ಯ ಮಾಡಿದ್ವಿ. ಇದು ಬೇಕು ಅಂದ್ರೆ ಮ್ಯಾನ್ ಮೇಕಿಂಗ್ ಎಜುಕೇಶನ್ ತಗೊಳ್ಳಿ. ವೇದ ಪಾಠಶಾಲೆ ಈಗ ನೋಡಿ, ನಮ್ದು ಸ್ಕೂಲ್ ಇದೆ ಗುರುಕುಲದಲ್ಲಿ.
ಹಾ ಹಾ
1 ಗಂಟೆ ಕಾಲ ವೇದ ಹೇಳ್ತಾರೆ ಮಕ್ಕಳು.
ಹಾ
1 ಗಂಟೆ ಕಾಲ ವೇದ ಹೇಳ್ತಾರೆ.
ಓಕೆ.
ಅದು ಪೂರ್ತಿ ಸೆಕ್ಯುಲರ್ ಎಜುಕೇಶನ್.
ಹಾ
10 ಗಂಟೆಗೆ ಬೆಲ್ ಹೊಡೆಯೋದು, ಇಂಗ್ಲಿಷ್ ಕನ್ನಡ ಆಟ ಅದೇ.
ಓಕೆ.
ಆದ್ರೆ ಬೆಳಗ್ಗೆ ರಾಮಕೃಷ್ಣ ಶಾರದಾ ಮತ್ತು ವಿವೇಕಾನಂದ ಫೋಟೋ ಇದನ್ನು ಪ್ರೇಯರ್ ಎಲ್ಲ ರಾಮಕೃಷ್ಣ ಆಶ್ರಮದ ಶಾಲೆಗಳಲ್ಲಿ ಇರುತ್ತೆ. ಅರ್ಧ ಗಂಟೆ ಲಮಾಣೆ ಮಕ್ಕಳು ಹೇಳ್ತಾರೆ ವೇದ, ಈ ಬ್ರಾಹ್ಮಣರ ಮಕ್ಕಳು ತಲೆ ತಗ್ಗಿಸ್ಬೇಕು ಹಾಗೆ ಹೇಳ್ತಾರೆ.
ಹಾ ಹಾ ಹ್ಮ್ ಓಕೆ.
ಮುಸಲ್ಮಾನ್ ಹುಡುಗಿರು ಹೇಳ್ತಾರೆ, ಮುಸ್ಲಿಂ ಹುಡುಗಿರು ಹೇಳ್ತಾರೆ.
ಓಕೆ.
ಈಗ ಇವ್ನು ಬರ್ಲಿಲ್ಲ ಅಂದ್ರೆ ನನ್ನ ಜೊತೆ ನನ್ನ ಅಸಿಸ್ಟೆಂಟ್ ಬರೋನಿದ್ದ ರೆಡಿಯಾಗಿ, ಅವನ ಹೆಸರು ಅಬ್ದುಲ್ ಅಂತ.
ಹ್ಮ್ ಹ್ಮ್
ಇಂಥ ಅಬ್ದುಲ್ಗಳು ಒಂದು 7-8 ಜನ ಇದ್ದಾರೆ ನನ್ನ ಹತ್ರ.
ಓಕೆ.
ಎಲ್ಲ ಇವತ್ತು ವೇದ, ವಿವೇಕಾನಂದರು, ಒಳ್ಳೆ ವ್ಯಕ್ತಿತ್ವ ಮುಸಲ್ಮಾನರು ಬೇಕಿದೆ, ಕ್ರಿಶ್ಚಿಯನ್ರಿಗೆ ಸ್ವಲ್ಪ ಸ್ವಲ್ಪ ಪೂರ್ವಾಗ್ರಹ ಇದೆ.
ಹ್ಮ್ ಹ್ಮ್
ಮುಸಲ್ಮಾನರನ್ನು ತಿದ್ದೋದು, ಟರ್ನ್ ಮಾಡೋದು ಬಹಳ ಸುಲಭ.
ಹೌದು.
ಏನು ನಮ್ಮ ಆಶ್ರಮಕ್ಕೆ ನಿನ್ನೆ ಶಾರದಾ ಮಾತೆಗೆ ಸೀರೆ ಉಡ್ಸಿ ಎಲ್ಲ ಡೆಕೋರೇಷನ್ ಮಾಡಿದವಳು, ಅವರ ಹೆಸರು ಆಸ್ಮಾ ಅಂತ.
ಓಕೆ.
ಅವ್ರ ಮನೆಯಲ್ಲಿ ಆಸ್ಮಾ, ನಮ್ಮ ಆಶ್ರಮದಲ್ಲಿ ಲಲಿತ, ದಿನ ಲಲಿತಾ ಸಹಸ್ರನಾಮ ಪೂಜೆ ಮಾಡ್ತಾಳೆ.
ಹ್ಮ್ ಓಕೆ.
ಹೀಗಾಗಿ ಎಲ್ಲಾ ಕಮ್ಯುನಿಟಿ, ರಿಲಿಜನ್ ಏನೂ ಇಲ್ಲದೆ ಮಕ್ಕಳಿಗೆ ಒಳ್ಳೆ ವ್ಯಕ್ತಿತ್ವ, ಒಳ್ಳೆ ಭವಿಷ್ಯ ಇರೋ ಎಜುಕೇಶನ್ ಕೊಡ್ತೀರಾ. ನಿಮಗೆ ವೇದ ಕಲಿಸೋಣ, ವೇದ ಪಾಠಶಾಲೆ ಅಂತ ಹೆಸರಿಟ್ರೆ ಮತ್ತೆ ಇಲ್ಲಿ ಯಾರೋ ಪುರೋಹಿತರ ನಿರ್ಮಾಣ ಮಾಡ್ತಾ ಇದ್ದಾರೆ ಪಬ್ಲಿಕ್ ಒಂದು ಐಡಿಯಾ ಬಂದ್ಬಿಡುತ್ತೆ.
ಹ್ಮ್ ಹ್ಮ್ <laughs> ಓಕೆ.
ಇದೊಂದು ಪಕ್ಕಾ ಗುರುಕುಲ, ಇದೊಂದು ಗುರುಕುಲ. ಇಲ್ಲಿ ವೇದ ಇದೆ, ಯೋಗ ಇದೆ, ಕಂಪ್ಯೂಟರ್ ಇದೆ, ಕರಾಟೆ ಇದೆ, ಸ್ವಿಮ್ಮಿಂಗ್ ಇದೆ, ಹಾರ್ಸ್ ರೈಡಿಂಗ್ ಇದೆ.
ಹಾ ಹೌದು. ಹ್ಮ್
ಧ್ಯಾನಕ್ಕೆ ಕೂತ್ರೆ 1 ಅವರ್ ಯಾರು ಕಲ್ಲು ಬಂಡೆ ತರ ಕೂತ್ಕೊಳ್ತಾರೆ, ಅವಾಚ್ಯ ಶಬ್ದಗಳಿಲ್ಲ.
ಹ್ಮ್ ಹ್ಮ್ ಹ್ಮ್
ವೇದ ಹೇಳೋಕೆ ಹೊರಟ್ರೆ ಎಲ್ಲ ಯಜ್ಞ ಹೋಮ ಎಲ್ಲ ಮಕ್ಕಳೇ ಒಂದು ಫಸ್ಟ್ ಕ್ಲಾಸ್ ಕೂತ್ಕೊಂಡು ಎಲ್ಲ 1-2 ತಾಸು ವೇದ ಹೇಳ್ತಾರೆ.
ಹ್ಮ್ ಹ್ಮ್
ವಿಷ್ಣು ಸಹಸ್ರನಾಮ ಪಾರಾಯಣ ಇದೆ, ಲಲಿತಾ ಸಹಸ್ರನಾಮ ಪಾರಾಯಣ ಇದೆ. ಅದೇ ಕ್ಷಾತ್ರವೀರ್ಯ ಬ್ರಹ್ಮತೇಜ, ಬ್ರಹ್ಮವರ್ಚಸ್ಸು, ಬ್ರಹ್ಮ ತೇಜಸ್ಸು ಒಬ್ಬೊಬ್ಬ ಹುಡುಗನಲ್ಲೂ, ಅದೇ ಕ್ಷಾತ್ರ ಜಗತ್ತನ್ನೇ ಗೆದ್ದು ಬರ್ತೇನೆ ಅನ್ನುವಂಥ ಆತ್ಮವಿಶ್ವಾಸ, ಇವೆರಡರಿಂದ ತುಂಬಿ ತುಳುಕೋ ಹುಡುಗರನ್ನು ನಿರ್ಮಾಣ ಮಾಡಬೇಕು.
ಹೌದು
99% ತಗೊಳ್ತಾನೆ, ಕ್ರಿಕೆಟ್ ಆಡ್ತಾನೆ, ವೇದಾನೂ ಹೇಳ್ತಾನೆ, ಸಂದರ್ಭ ಬಂದ್ರೆ ಪ್ರಾಣ ಬಲಿ ಕೊಟ್ಟು ದುಷ್ಟರ ಮೇಲೆ ಹೋಗಿ ಬಡಿದು ಬರ್ತಾನೆ. ಈ ತರದ ಸರ್ವತೋಮುಖವಾದ ರೀತಿಯ ಅಭಿವೃದ್ಧಿ ಹೊಂದಿರೋ ವ್ಯಕ್ತಿತ್ವ ಇದು ವಿವೇಕಾನಂದರ ಕಾನ್ಸೆಪ್ಟ್ ಎಜುಕೇಶನ್.
ಹೌದು. ಓಕೆ, ಎಸ್.
ಅದನ್ನ ಬಹಳ ಡಿಮ್ಯಾಂಡ್ ಬರುತ್ತೆ. ನಿಮ್ಮ ಪ್ರಯತ್ನಗಳು, ಶ್ರಮಗಳು ಸಾರ್ಥಕವಾಗುತ್ತೆ, ಸಮಾಜಕ್ಕೂ ಒಳಿತಾಗುತ್ತೆ, ದೇಶಕ್ಕಂತೂ ನಿಲ್ಲದ ರೀತಿಯಲ್ಲಿ ಒಳಿತಾಗುತ್ತೆ.
General Eyes ಅಂತ ಒಂದು ಪ್ರೋಗ್ರಾಮ್ ಮಾಡ್ತಾ ಇದೀವಿ. ಅದರಲ್ಲಿ ಏನ General Eyes ಅಂತ ಅಂದ್ರೆ ಕಾಲಜ್ಞಾನದ ಬಗ್ಗೆ.
ಜನರ
ಅದರಲ್ಲಿ ಇವತ್ತು ಸ್ವಲ್ಪ ಜನ ಬರ್ತಾ ಇದ್ದಾರೆ. ಇಲ್ಲೂ ಏನಂದ್ರೆ ಕಲ್ಕಿ ಹಾದಿ ಅಂತ ಒಂದು ಮಾಡ್ತಾ ಇದೀವಿ. ಅಂದ್ರೆ ಕಲ್ಕಿ ಭಗವಾನ್ ಅವರು ಜನರಲ್ಲಿ ಧೈರ್ಯ ಇರಬೇಕು ಫಸ್ಟ್, ಕೆಟ್ಟದನ್ನ ಎದುರಿಸುವಂತವ್ರು ಮುಂದೆ ಬರಬೇಕು, ಎಲ್ಲ ಒಗ್ಗೂಡಿ ಎಲ್ಲದಕ್ಕೂ ಸಪೋರ್ಟಿವ್ ಆಗಿ ಬದುಕಬೇಕು. ಮಕ್ಳಿಗೆ ಏನ್ ಹೇಳ್ಕೊಡ್ತಿದೀವಿ ಈಗ ನೀವ್ ಹೇಳಿದ್ರಲ್ಲ, ಅದನ್ನ ಬಿಟ್ಟು ವಿವೇಕಾನಂದರ ಆಲೋಚನೆಗಳೇನಿತ್ತು, ದೇಶಕ್ಕೆ ಎಂತವ್ರು ಬೇಕು ಅಂತವ್ರನ್ನ ಮುಂದೆ ತಗೊಂಡ್ಬರ್ಬೇಕು. ಆ ಯೋಜನೆಗಳಲ್ಲಿ ಇವತ್ತು ಕಲ್ಕಿ ಹಾದಿ ಅಂತ ಅದನ್ನು ಶುರು ಮಾಡ್ತಾ ಇದ್ವಿ.
ಅಂದ್ರೆ ಈಗ ಮೆಡ್ರಾಸ್ನಲ್ಲಿದ್ದಾರಲ್ಲ ಕಲ್ಕಿ ಭಗವಾನ್ ಅವರ ಮುಂದೆ ಬರೋರು ಇದ್ದಾರೆ ಅವರು,
ಅವರಲ್ಲ, ಅಂದ್ರೆ ಮುಂದೆ ಬರೋರು ಇದಾರಲ್ಲ, ಅವ್ರು ಬರೋದಕ್ಕೆ ಮುಂಚೆ ನಾವು ಅನುಯಾಯಿಗಳು ಅನ್ಕೊಂಡ್ರು ಪರವಾಗಿಲ್ಲ, ಇಲ್ಲ ಫಾಲೋವರ್ಸ್ ಅನ್ಕೊಂಡ್ರು ಪರವಾಗಿಲ್ಲ, ಬಟ್ ನಮ್ ಕೆಲಸ ಏನು, ಆಕಾಂಕ್ಷೆಗಳು.
ಆಕಾಂಕ್ಷಿಗಳು.
ಈಗ ಭಗವಾನ್ ಕೃಷ್ಣ ಒಂದು ಹೇಳಿದ್ರು, ಆ ವಿಷಯಗಳನ್ನ ಇಟ್ಕೊಂಡು ನಾವು ಜನಗಳನ್ನ ಒಗ್ಗೂಡ್ಸೋ ಕೆಲಸನೂ ಮಾಡ್ತಾ ಇದೀವಿ. ಅದ್ರ ಜೊತೆಗೆ ಇವತ್ತು ತುಂಬಾ ಜನ ಅದನ್ನ ನಿಮ್ಮ ಹತ್ರನೂ ಕೇಳ್ಬೇಕು.
ಆದ್ರೆ ಸೈಂಟಿಫಿಕ್ ಆಗಿ ಯೋಚನೆ ಮಾಡೋರು ನಿಮ್ಮನ್ನು ಕ್ರಿಟಿಸೈಸ್ ಮಾಡ್ತಾರೆ.
ಹೌದು, ಅದು ಮಾಡಿದ್ದಾರೆ, ಅದಕ್ಕೆ ಉತ್ತರ ಕೊಡೋ ಕೆಲಸನೂ ಮಾಡ್ತಾ ಇದೀವಿ ಕೆಲವೊಂದು. ಬಟ್ ಇವತ್ತು ಸ್ವಲ್ಪ ಜನ ಅದನ್ನ ತಿಳ್ಕೊಳ್ಬೇಕು ಅನ್ನೋರು ಇದ್ದಾರೆ. ನಾವ್ ಏನ್ ಮಾಡ್ಬೇಕು?
ಏನ್ ಹೆಸರಾದ್ರೂ ಇಟ್ಕೊಳ್ಳಿ, ಯಾವ ಬ್ಯಾನರ್ ಆದ್ರೂ ಇಟ್ಕೊಳ್ಳಿ, ಸಮಾಜಕ್ಕೆ ಒಳ್ಳೇದಾಗ್ತಾ ಇದೆ ಅಂದ್ರೆ ನಮ್ಗೆ ಎನ್ಕರೇಜ್ಮೆಂಟ್ ಇದೆ.
ಹ್ಮ್ ಹ್ಮ್
ನಾವು ನೋಡಿ, ಜನ ಸಮಾಜವನ್ನು ಎಜುಕೇಟ್ ಮಾಡಬೇಕು ಅಂದ್ರೆ ದೊಡ್ಡವ್ರನ್ನ ಎಜುಕೇಟ್ ಮಾಡಿ ಏನು ಅರ್ಥ ಇಲ್ಲ.
ಹ್ಮ್
ಈಗ ನಾವು ಗಮನ ಕೊಡಬೇಕಾದ್ದು ಟೀನೇಜ್ ನಲ್ಲಿರೋ ಹುಡುಗರಿಗೆ, 13ರಿಂದ 19 ಏನು ಇದ್ದಾರೆ ಆ ಮಕ್ಕಳಿಗೆ ಟಾರ್ಗೆಟ್ ಮಾಡಿದ್ರೆ 10-12 ವರ್ಷ ಅವ್ರನ್ನ ಕರೆಕ್ಟ್ ಆದ ರೀತಿಯಲ್ಲಿ ಕೊಟ್ಬಿಟ್ರೆ ಭಾರತೀಯ ವಿದ್ಯಾರ್ಥಿಗಳು 45 ವರ್ಷಗಳಿಂದ ನನಗೆ ಈ ಸ್ಟೂಡೆಂಟ್ ಕಮ್ಯುನಿಟಿ ಜೊತೆ ಸಂಪರ್ಕ ಇದೆ.
ಓಕೆ. ಹ್ಮ್ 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 ಓಕೆ.
ಈ ಬ್ಲೈಂಡ್ ಸಮರ್ಥನಂ ಅಂತ ನಡೆಸ್ತಾನೆ HSR ಲೇಔಟ್ನಲ್ಲಿ.
ಹಾ. ಓಕೆ.
ಅವನು Indian cricket board for ಬ್ಲೈಂಡ್ಗೆ chairman, international cricket board for ಬ್ಲೈಂಡ್ಗೆ president.
hmm ಹ್ಮ್ ಹ್ಮ್ ಹ್ಮ್
1,000 ಜನ ಬ್ಲೈಂಡ್ ಬೇರೆ ಬೇರೆ ಹ್ಯಾಂಡಿಕ್ಯಾಪ್ಗಳಿಗೆಲ್ಲ ಭವಿಷ್ಯ ಕೊಡ್ತಾ ಇದ್ದಾನೆ.
ಓಕೆ.
ಆತನಿಗೆ ಇಂಟರ್ನ್ಯಾಷನಲ್ ಮಟ್ಟದ ವ್ಯಕ್ತಿ, ಅವನು ನನ್ನ ಸ್ಟೂಡೆಂಟ್.
ಹಾ ಹಾ ಹಾ.
ನನ್ನ ಕೆರಿಯರ್ ಪ್ರಾರಂಭ ಆಗಿದ್ದು ಬ್ಲೈಂಡ್ ಸ್ಕೂಲ್ನಲ್ಲಿ HM ಆಗಿ 22 ವರ್ಷ ಅವರು ನನಗೆ.
ಓಕೆ.
ಈ ಮಂಕು ದಿಂಡೆಗಳಿಗೆ ಬುದ್ಧಿನೇ ಇಲ್ಲ.
ಹ್ಮ್
ಪ್ರಾರಂಭದಲ್ಲಿ ಮಕ್ಕಳಿಗೆ ಇಂಗ್ಲಿಷ್ ಮೀಡಿಯಂ ಹಾಕೋದು ಒಂದೇ, ದಿನಾ ಒಂಚೂರು ಚೂರು ವಿಷ ಕೊಡೋದು ಒಂದೇ.
ಹ್ಮ್ ಹ್ಮ್
English medium ಅಂದ್ರೆ ಏನ್ ಗೊತ್ತಾ? ಏನೂ ಗೊತ್ತಿಲ್ಲದೆ ಎಲ್ಲವೂ ಗೊತ್ತಿರೋರು ಹಾಗೆ ಉಡಾಫೆ ಹೊಡೆಯೋರು ಅಂತ.
ಓಕೆ.
ಇನ್ನೇ ಒಳಗೆ ನೋಡಿದ್ರೆ ಝೀರೋ, ಹೊರಗೆ ಉಡಾಫೆ ಹೊಡೆಯೋದೆ. ಹೆಚ್ಚಂದ್ರೆ 3 ವಾಕ್ಯ ಸಾಮಾನ್ಯ ಇಂಗ್ಲಿಷ್ ಮಾತಾಡ್ತಾರೆ. ಬಹಳ ಒಂದು ಸಬ್ಜೆಕ್ಟ್ ಬಗ್ಗೆ ಉಪನ್ಯಾಸ ಮಾಡುವಾಗ 10 ವಾಕ್ಯ ಮಾತಾಡಲ್ಲ. ಸಾಯ್ತಾ ಇದೆ ದೇಶ ಅಜ್ಞಾನದಲ್ಲಿ, ಕುರಿ ದೇಶ ಆಗ್ಬಿಟ್ಟಿದೆ ಭಾರತ, ಬ್ಯಾರತ ಆಗ್ಬಿಟ್ಟಿದೆ. ಆ ಬ್ಯಾತ್ರ ಕುರಿ ಅದು.
ಕೂರಿದೆ. ಓಕೆ, ಅಲ್ಲಿಂದ ಮೇಲೆ ಹತ್ತೋ ಕೆಲಸ ಯಾರು ಮಾಡೋದಕ್ಕೆ ಮುಂದೆ ಬರ್ತಾ ಇಲ್ಲ.
ಕನ್ನಡ ಮೀಡಿಯಂನಲ್ಲಿ ಓದಿದವರು ಅರ್ಧ ಗಂಟೆ ನೀವು ಕೊಟ್ಟ ಸಬ್ಜೆಕ್ಟ್ ಬಗ್ಗೆ ಎಕ್ಸ್ಟೆಂಪೋರ್ ಇಂಗ್ಲಿಷ್ ಸ್ಪೀಚ್ ಮಾಡೋದು ನಮ್ಮ ಕಡೆಯಲ್ಲೆಲ್ಲ ಬೇಕಾದಷ್ಟು. ಸೊ ಗೊತ್ತಾಯ್ತು, ಅದು ಬೇರೆನೆ. ಇವ್ರಿಗೆ ಅದ್ರ ಬಗ್ಗೆ ಕಲ್ಪನೆಯೇ ಇಲ್ಲ, ಇವ್ರಿಗೆ ಗಂಧ ಗಾಡಿ ಇಲ್ಲ. ಇವ್ರಿಗೆ. ಯಾವಾಗಲೂ ಕೂಡ ಇಷ್ಟೇ ನೆನಪಿಟ್ಕೊ, ಅಲ್ಲಿ ಯಾವುದೇ ರೀತಿಯ ಅಡ್ಡದಾರಿ ಇರಬಾರ್ದು, ಅಡ್ಡದಾರಿ ಇರಬಾರ್ದು ಮತ್ತು ಉದ್ದೇಶ ಸ್ಪಷ್ಟವಾಗಿರ್ಬೇಕು.
ಹ್ಮ್. ಓಕೆ.
ಯಾವುದೇ ಸಂಕುಚಿತ ಭಾವನೆ ಇರಬಾರ್ದು.
ಹ್ಮ್.
ನಮ್ಮ ಜಾತಿ, ನಮ್ಮೂರು, ನಮ್ಮ ಭಾಷೆ, ಈ ತರ ಸಂಕುಚಿತ ಭಾವನೆ ಇರಬಾರ್ದು.
ದೇವಸ್ಥಾನ ಹತ್ರ ಕರ್ಕೊಂಡು ಹೋಗು. ಸರಿ, ಅಲ್ಲಿ.
ಹ್ಮ್.
ಇಷ್ಟಿದ್ರೆ ನಿಮಗೆ ನಮ್ಮ ಎನ್ಕರೇಜ್ಮೆಂಟ್ ಅಂತ ಯಾವತ್ತೂ ಇಲ್ಲ.
ಸರಿ ಸ್ವಾಮಿ, ಅದ್ ಮಾಡ್ತೀವಿ. ಅವ್ರು ಹೇಳಿದ್ದನ್ನೆಲ್ಲ ಕೇಳಿಸ್ಕೊಂಡ್ರಲ್ಲ, ಅವ್ರು ಹೇಳಿದ್ದು ಅದೇ, ಒಂದು ಸೇನೆ ಅನ್ನೋದಾಗ್ಬೇಕು, ಕಲ್ಕಿ ಸೇನೆ ಅನ್ನೋದಾಗತ್ತೆ. ಆ ಕಲ್ಕಿ ಸೇನೆ ಏನ್ ಮಾಡ್ಬೇಕು? ಸಮಾಜನ ತಿದ್ದೋ ಕೆಲಸ, ಹೊಸ ವ್ಯವಸ್ಥೆಗಳನ್ನ ಸೃಷ್ಟಿ ಮಾಡೋ ಕೆಲಸ, ಇಂಥದ್ದನ್ನ ಮಾಡ್ಬೇಕಾಗತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ ಜನರು ಅಂತ ಅವ್ರು ತಿಳಿಸಿದ್ರು. ಒಟ್ನಲ್ಲಿ ಇದಕ್ಕೆ ಸಾಥ್ ಕೊಡಿ, ಇದಕ್ಕೆ ಅವರು ತಿಳಿಸಿದಂಥದ್ದು ಕಲ್ಕಿ ಸೇನೆ ಅಂತಾನೆ ಕರೆದಿದ್ದಾರೆ. ಕಲ್ಕಿ ಹಾದಿ ಅನ್ನೋದಕ್ಕಿಂತ ಕಲ್ಕಿ ಸೇನೆ ಅಂತ ಕರೆದ್ರು. ನಾನು ಪರ್ಸನಲ್ ಆಗಿ ಕೂಡ ಕೆಲವಷ್ಟು ವಿಷಯಗಳನ್ನ ಅದಾದ ಮೇಲೆ ಡಿಸ್ಕಷನ್ ಕೂಡ ಮಾಡಿದೆ. ಅದರಲ್ಲಿ ಕೆಲವಷ್ಟು ವಿಷಯಗಳು ಅವರು ತಿಳಿಸ್ತಾ ಹೋದ್ರು. ನಾವು ಮಾಡ್ತಾ ಇರುವಂತ ಆಚಾರ ವಿಚಾರ ಬಿಟ್ಟು ಸ್ವಲ್ಪ ಆಚೆಗೆ ಯೋಚನೆ ಮಾಡ್ಬೇಕಾಗತ್ತೆ. ವಿವೇಕಾನಂದರ ಹಾದಿ ಅನ್ನೋದನ್ನ ಸ್ವಲ್ಪ ತಿರುಗಿ ನೋಡಿ ಅಂತ ಕೂಡ ಹೇಳಿದ್ರು. ಇನ್ನ ಇದನ್ನು ಬಿಟ್ಟು ಎಷ್ಟೆಷ್ಟು ವಿಷಯಗಳು ನಡೆದ್ವು, ಆ ವಿಷಯಗಳನ್ನ ಕೂಡ ನಾನು ನೆಕ್ಸ್ಟ್ ಪ್ರೋಗ್ರಾಮ್ ಅಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅವ್ರಿಗೆ ಸಪೋರ್ಟ್ ಮಾಡಬೇಕು ಅನ್ನೋರು ದಕ್ಷಿಣ ಕಾಳಿ ಸೇವಾಶ್ರಮ ಟ್ರಸ್ಟ್ ಈಗ ಸದ್ಯಕ್ಕೆ ಶುರು ಮಾಡ್ತಾ ಇರುವಂಥ ಪ್ರಾಜೆಕ್ಟ್ಗಳಿಗೆ ಸಪೋರ್ಟ್ ಮಾಡಬೇಕು ಅನ್ನೋರು ದಯವಿಟ್ಟು ನಿಮ್ಮ ಕೈಯಲ್ಲಿ ಆದಷ್ಟು ಸಹಾಯ ಮಾಡಿ. ಅದು 10 ರೂಪಾಯಿ ಆಗ್ಬೋದು, 50 ರೂಪಾಯಿ ಆಗ್ಬೋದು, 100 ರೂಪಾಯಿ ಆಗ್ಬೋದು. ಅದರಿಂದ ಮುಂದೆ ಒಂದು ದಿನ ಲಕ್ಷಾಂತರ ಜನಕ್ಕೆ ಅನುಕೂಲ ಆಗುತ್ತೆ. ಈಗ ಅಳಿಲು ಸೇವೆ ಆಗಿರ್ಬೋದು, ಮುಂದೆ ಒಂದು ದಿನ ಆ ಅಳಿಲು ಸೇವೆ ದೊಡ್ಡ ಮರದಾಗಿ ಬೆಳೆದ್ರು ಬೆಳೆಯುತ್ತೆ. ಅಂಥದ್ದಕ್ಕೆ ನಿಮ್ಮದು ಒಂದು ಪಾತ್ರ ಇರ್ಲಿ ಅನ್ನೋದಷ್ಟೇ ನಾನ್ ತಿಳಿಸ್ತಾ ಇರೋದು. ಇಲ್ಲಿ ನಿರ್ಭಯಾನಂದ ಸ್ವಾಮಿಗಳು ಅದನ್ನೇ ಹೇಳಿದ್ದು. ಆ ವಿಷಯಗಳ ಬಗ್ಗೆ ಚರ್ಚೆನೂ ಮಾಡಿದ್ದೀವಿ. ನಿಮ್ ಕೈಲಾದಷ್ಟು ಸಹಾಯ ಅನ್ನೋದನ್ನ ಮಾಡಿ. ಸಹಾಯ ಅನ್ನೋದಕ್ಕಿಂತ ಒಂದು ಪುಣ್ಯದ ಕೆಲಸಕ್ಕೆ ನಿಮ್ಮದು ಒಂದು ಪಾಲು ಅನ್ನೋದು ಇರ್ಲಿ ಅನ್ನೋದಷ್ಟೇ ನನ್ನ ಅಭಿಪ್ರಾಯ. ಇನ್ನು ಉಳಿದಿದ್ದು ನಿಮಗೆ ಬಿಟ್ಟಿದ್ದು, ಇನ್ನ ಬೇರೆ ಬೇರೆ ವಿಷಯಗಳನ್ನ ನಾನು ತಿಳಿಸ್ತಾ ಹೋಗ್ತೀನಿ. Thank you, ಮತ್ತೆ ಸಿಗ್ತೀನಿ. Good bye.